ಕುಕನೂರಿನಲ್ಲಿ ಕನ್ನಡ ರಾಜ್ಯೋತ್ಸವ ಅಂಗವಾಗಿ ಐದುನೂರು ಮೀಟರ್ ಉದ್ದದ ಧ್ವಜದ ಮೆರವಣಿಗೆ ಜೊತೆಗೆ ಭಾರತಾಂಬೆಯ ಭಾವಚಿತ್ರ ಮತ್ತು ಪುನೀತ್ ಭಾವಚಿತ್ರ ಮೆರವಣಿಗೆ.
ಎಲ್ಲ ರೈತ ಸಂಘದ ಸದಸ್ಯರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತಂದೇಳಿ ವಿನಂತಿ ಮಾಡಿಕೊಳ್ತಾ ಇದ್ದೀನಿ. ಧನ್ಯವಾದಗಳು ಉದ್ಘಾಟನೆ ಕಾರ್ಯಕ್ರಮ ನೆರವೇರಿಸಿರ್ತಕ್ಕಂಥವ್ರಿಗೆ. ಹಾಗೇನೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಮಹನೀಯರು, the Puneeth Raj.
ಬಂಧುಗಳೇ, ಜಾತಿ ಬೇಕು, ಬೇಡ ಅಂತ ಇಲ್ಲ. ಜಾತಿಗಳು ಎದಕ್ ಬೇಕು? ಸರ್ಕಾರದ ಸೌಲಭ್ಯಗಳನ್ನು ಪಡೆಯೋಕ್ ಬೇಕು ಜಾತಿ ಹೊರತು ಇಲ್ಲಾರು ಇಲ್ಲೆಲ್ಲರೂ ಕನ್ನಡಿಗರಾಗಿ ಬದುಕಬೇಕಾಗಿದೆ ಬಂಧುಗಳೇ.
ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕಿನ ಕರ್ನಾಟಕ ರಕ್ಷಣಾ ವೇದಿಕೆ ಯುವ ಸೇನೆ ವತಿಯಿಂದ ಕನ್ನಡ ರಾಜ್ಯೋತ್ಸವ ಅಂಗವಾಗಿ ವಿಶೇಷ ಐದು ನೂರು ಮೀಟರ್ ಉದ್ದದ ಧ್ವಜವನ್ನು ಬೆಳಗ್ಗೆ ಊರಿನ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಹಾಗೂ ಭಾರತಾಂಬೆಯ ಭಾವಚಿತ್ರ ಮತ್ತು ಪುನೀತ್ ಭಾವಚಿತ್ರ ಮೆರವಣಿಗೆ ಮಾಡಲಾಯಿತು. ಸಾಯಂಕಾಲ ಆರು ಗಂಟೆಗೆ ಸಾಂಸ್ಕೃತಿಕ ಕಾರ್ಯಕ್ರಮ ಹಾಗೂ ಸನ್ಮಾನ ಕಾರ್ಯಕ್ರಮವನ್ನು ಮತ್ತು ಕುಕನೂರು ಮೆಲೋಡಿಸ್ ತಂಡದವರಿಂದ ಹಾಸ್ಯ ಮಂಜರಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಉದ್ಘಾಟನೆಯನ್ನು ಅನಿಲ್ ಆಚಾರ್ ಅವರು ನೆರವೇರಿಸಿದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಶಿವಕುಮಾರ್ ನಾಗಲಾಪುರ ಮಠ ಅವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಕರ್ನಾಟಕ ರೈತ ಹಿತರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಶರಣಯ್ಯ ಬಂಡಿಮಠ್ ಅವರು ಸಭೆಯನ್ನುದ್ದೇಶಿಸಿ ಮಾತನಾಡಿದರು. ಕರ್ನಾಟಕ ರಕ್ಷಣಾ ವೇದಿಕೆಯ ಯುವ ಸೈನ್ಯ ರಾಜ್ಯಾಧ್ಯಕ್ಷರಾದ ಕೆಎಸ್ ಕೊಡತಗೇರಿ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು. ಕುಕನೂರು ಮೆಲೋಡಿಸ್ ತಂಡದವರಿಂದ ಹಾಸ್ಯ ರಸಮಂಜರಿ ಕಾರ್ಯಕ್ರಮ ಹಾಗೂ ಟಿವಿ ನೈನ್ ಹಾಸ್ಯ ಕಲಾವಿದರಾದ ಮಾರೇಶ್ ಅವರಿಂದ ಹಾಸ್ಯ ಕಾರ್ಯಕ್ರಮ ನಡೆಯಿತು. ದಿವ್ಯ ಸಾನ್ನಿಧ್ಯವನ್ನು ಅನ್ನದಾನೇಶ್ವರ ಮಠದ ಮಹಾದೇವಯ್ಯ ದೇವರು ವಹಿಸಿದ್ದರು. ಅನಿಲ್ ಆಚಾರ್, ರಾಮಣ್ಣ ಭಜಂತ್ರಿ, ರುದ್ರಪ್ಪ ಭಂಡಾರಿ, ಉಚ್ಚೀರಪ್ಪ ಇಟಗಿ, ಶರಣಯ್ಯ ಬಂಡಿಮಠ, ಬಸವರಾಜ ಆಳಕೇರಿ, ಮುದುಕಪ್ಪ ಆರ್ ದೊಡ್ಮನಿ, ಜಗನ್ನಾಥ ಬೋವಿ, ಬಾಲರಾಜ್ ಗಾಳಿ, ಸಾದಿಕ್ ಅಹಮದ್ ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆಯ ಯುವ ಸೇನೆಯ ಎಲ್ಲಾ ಪದಾಧಿಕಾರಿಗಳು ಹಾಗೂ ಊರಿನ ಗುರು ಹಿರಿಯರು, ಮುಖಂಡರು ಪಾಲ್ಗೊಂಡಿದ್ದರು.
ಇವತ್ತು ಕನ್ನಡ ಉಳಿದ್ರೆ ಕನ್ನಡಿಗರು ಉಳಿತೀವಿ, ಕನ್ನಡಿಗರು ಉಳಿದ್ರೆ ಕರ್ನಾಟಕ ಉಳಿಯುತ್ತೆ. ಇದನ್ನು ಉಳಿಸಿ ಬೆಳೆಸುವ ಜವಾಬ್ದಾರಿ ಪ್ರತಿಯೊಬ್ಬ ಕನ್ನಡಿಗರ ಮೇಲಿದೆ. ಆದ್ರೆ ಈ ಕರ್ನಾಟಕದಲ್ಲಿ ನೀನಾರು ಅಂತ ಕೇಳಿದ್ರೆ ಇಲ್ಲಿ ನಮ್ಮ ಜಾತಿಗಳನ್ನು ಜಾತಿಗಳನ್ನು ಹಿಡಿದು ಹೇಳ್ತೀವಿ ಬಂಧುಗಳೇ. ನಾನೊಬ್ಬ ಮಾದಿಗ, ನಾನೊಬ್ಬ ಛಲವಾದಿ, ನಾನೊಬ್ಬ ಜಂಗಮ, ನಾನೊಬ್ಬ ಬ್ರಾಹ್ಮಣ, ನಾನೊಬ್ಬ ರಾಜ್ಯರು, ನಾನೊಬ್ಬ ಕುರುಬರು ಅಂತ ಹೇಳ್ತೀವಿ ಹೊರತು ಇಲ್ಲಾರು ಕನ್ನಡಿಗರು ಅಂತ ಹೇಳಕ್ಕಾಗಲ್ಲ. ಬಂಧುಗಳೇ, ಜಾತಿ ಬೇಕು, ಬೇಡ ಅಂತ ಇಲ್ಲ. ಜಾತಿಗಳು ಎದಕ್ ಬೇಕು? ಸರ್ಕಾರದ ಸೌಲಭ್ಯಗಳನ್ನು ಪಡೆಯೋಕ್ ಬೇಕೆ ಜಾತಿ ಹೊರತು ಇಲ್ಲಾರು ಇಲ್ಲೆಲ್ಲರೂ ಕನ್ನಡಿಗರಾಗಿ ಬದುಕಬೇಕಾಗಿದೆ ಬಂಧುಗಳೇ.
ಇವತ್ತು ಅವ್ರು ಮಾಡಿರ್ತಕ್ಕಂಥ ಕಾರ್ಯ ಸಣ್ಣದಲ್ಲ. ಈಗಾಗಲೇ ಬೆಳಗಿನ ಜಾವ ಇವತ್ತು ರಾಜಬೀದಿಗಳಲ್ಲಿ ಮೆರವಣಿಗೆಯನ್ನು ಹೊರಟು ಭಾರತಾಂಬೆಗೆ ನಮನವನ್ನು ಸಲ್ಲಿಸುವುದರ ಮುಖಾಂತರ, ಗೌರವವನ್ನು ಸೂಚಿಸುವುದರ ಮುಖಾಂತರ ಮೆರವಣಿಗೆಯನ್ನ ಮಾಡಿ ಇವತ್ತು ಈ ಸಂಜೆ ಈ ಸುಂದರವಾದಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇವತ್ತು ಪ್ರತಿಯೊಬ್ಬರೂ ಕೂಡ ನಮ್ಮ ಭಾಷೆಗಳ ಮೇಲೆ, ನಮ್ಮ ನಾಡಿನ ಮೇಲೆ ನಾವು ಗೌರವವನ್ನು ಇಟ್ಕೊಳ್ಬೇಕಂತ ರೀತಿಯಲ್ಲಿ ಅವರ ನಡವಳಿಕೆಗಳನ್ನು ತೋರಿಸಿ ಇಲ್ಲಿ ಹಲವಾರು ಹಿರಿಯರನ್ನ ಕರೆಯಿಸಿ ಇವತ್ತು ರಾಜ್ಯ ಪ್ರೇಮವನ್ನ, ದೇಶ ಪ್ರೇಮವನ್ನ ಮೆರೆಸುವಂತ ಕೆಲಸವನ್ನ ನಮ್ಮ ರಾಜ್ಯದ ಕರ್ನಾಟಕ ಯುವ ಸೈನ್ಯ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಚಂದು ದೊಡ್ಡಮನಿ ಹಾಗೂ ಅವರ ಬಳಗದವರಿಗೆ ನಾವು ಕುಕನೂರು ನಾಗರಿಕರು ನಿಜವಾಗಲೂ ಕೂಡ ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸಬೇಕಾದಂಥದ್ದು.
ಒಂದು ದೊಡ್ಡ ಸೇವೆಯನ್ನು ಈ ಸಮಾಜಕ್ಕೆ ಕೊಡುತ್ತಿದ್ದಾರೆ. ಅವರದು ಇವತ್ತು ರಾಜಕಾರಣಿಗಳಿರ್ಬೋದು, ಅವರ ಸಾಮಾಜಿಕ ಸೇವೆ ಅದು ಒಂದು ಲಾಭಕ್ಕಾಗಿ ಮುಂದಿನ ತಮ್ಮ ಚುನಾವಣೆ ಇದಕ್ಕಾಗಿರುತ್ತೆ. ಆದ್ರೆ ಪುನೀತ್ ರಾಜ್ಕುಮಾರ್ ಅವರು ಯಾವುದೇನು ನಿರೀಕ್ಷೆ ಇಲ್ಲದೆ ಹಲವಾರು ಸಮಾಜದಲ್ಲಿ ಕೊಡುಗೆಗಳನ್ನು ಮಾಡಿದರು. ಅದಕ್ಕೆ ಕೂಡ ಅವ್ರನ್ನ ನಾವಿವತ್ತೆಲ್ಲರೂ ಕೂಡ ಅಮರರೆಂದು ನಾವೆಲ್ಲರೂ ನೆನೀತಾ ಇದ್ದೇವೆ. ವರ್ಷ ಪೂರ್ತಿ ಕೂಡ ಪುನೀತ್ ರಾಜ್ಕುಮಾರ್ ನೆನೀತಾ ಇದ್ದೀವಿ. ಆಲೂರು ವೆಂಕಟರಾಯರವರು ಹತ್ತೊಂಬತ್ ನೂರ ಐದರಲ್ಲಿ ಒಗ್ಗೂಡಿಸಿ ಮತ್ತು ಜ್ಞಾನದೇವ್ ದೊಡ್ಡಮೇಟಿಯವರು ಇರ್ಬೋದು, ಪುಂಡ್ಲಿಕಪ್ಪನವ್ರು ಇರ್ಬೋದು, ಎಲ್ಲ ಸಾಹಿತಿಗಳು, ರಾಜಕಾರಣಿಗಳು, ಯುವ ಬರಹಗಾರರು ಎಲ್ಲರೂ ಹರಿದು ಹೋದಂತ ನಾಡನ್ನ.